ತೆಹರೀಕ್ ಇ ಖುದದಾದ್ ಮತ್ತು ಆಳಂದ ಯುವಕರ ವತಿಯಿಂದ ರಕ್ತದಾನ ಶಿಬಿರ ಮತ್ತು ಉಚಿತ ನೇತ್ರ ತಪಾಸಣೆ. ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತೆಹರೀಕ್ ಇ ಖುದದಾದ್ನ ಕಲ್ಯಾಣ ಕರ್ನಾಟಕ ರೀಜನ್ ಅಧ್ಯಕ್ಷರಾದ ಮೊಹಮ್ಮದ್ ರಫೀಕ್ ಮುಲ್ಲಾ ಮಾತನಾಡಿ, ನವೆಂಬರ್ 20ರಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಆಳಂದ ತಾಲೂಕಿನ ಜನತೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಹಾದೇವ್ ಕಾಂಬ್ಳೆ, ಯುವ ಮುಖಂಡರು ಬಬಲೇಶ್ವರ್, ಚಾಂದ್ ಪಾಷಾ ಜಮಾದಾರ್, ಸಮಾಜ ಸೇವಕರು ಆಳಂದ್, ರಫೀಕ್ ಕಿಂಗ್, ಚರಣು ಕುಲಕರ್ಣಿ, ಸಮಾಜ ಸೇವಕರು ಆಳಂದ್, ಸಂದೀಪ್ ಪಾತ್ರೆ, ಫೈಜುದ್ದೀನ್ ಮುಂಡಾಸ್ಗರ್, ಪರ್ವೇಜ್ ಅನ್ಸಾರಿ, ಅರ್ಬಾಜ್ ಶೇಖ್, ಅಖಿಲ್ ಪಟೇಲ್, ತಾನಾಜಿ ಲವಟೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
रखा गया है गवर्नमेंट हॉस्पिटल में। तहरीक खुदादाद और आलंद के नौजवान के तरफ से मैं आप सबसे गुजारिश कर रहा हूं कि आप सब इस कैंप में आकर भरपूर फ़ायदा उठाइए और 30 साल के ज़्यादा जो भी लोग हैं, जो आँखों के लिए जो परेशान है, वो लोग भी आकर इस कैंप में आई चेकअप करवा सकते हैं। सो मेरी आप सबसे अदबन गुजारिश है कि आप सब लोग इस कैंप में शिरकत कीजिए। अस्सलाम वालेकुम।
ಎಲ್ಲರಿಗೂ ನಮಸ್ಕಾರ. ನಾನು ಶರಣ್ ಕುಲಕರ್ಣಿ ಅಂತ. ಇದೇ ನವೆಂಬರ್ ತಿಂಗಳು 20ನೇ ತಾರೀಕಿದಂದು ತೆಹರಿಕ್ ಇ ಖುದಾದ್ ಸಂಘಟನೆ ವತಿಯಿಂದ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ಕಣ್ಣಿನ ತಪಾಸಣೆ ಮತ್ತು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ತಾಲೂಕಿನ ಎಲ್ಲ ಪೇಷಂಟ್ಗಳು ಈ ಒಂದು ತಪಾಸಣೆಯಲ್ಲಿ ಬಂದು ಭಾಗವಹಿಸಿ ಅದರ ಸದುಪಯೋಗ ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಟಿಪ್ಪು ಸುಲ್ತಾನ್ ಅಧ್ಯಕ್ಷರಾದಂಥ ಮೊಹಮ್ಮದ್ ರಫೀಕ್ ಅವರ ನೇತೃತ್ವದಲ್ಲಿ ಕೂಡ ಈ ಒಂದು ಭವ್ಯವಾದ ಕಾರ್ಯಕ್ರಮ ಕೂಡ ಇರಲಿದೆ. ಆದ ಕಾರಣ ಎಲ್ಲ ಯುವಕರು ಮತ್ತು ಆಳಂದ ತಾಲೂಕಿನ ಎಲ್ಲ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಈ ಒಂದು ರಕ್ತದಾನ ಮತ್ತು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ನಮಸ್ಕಾರ. ಇವತ್ತಿನ ಈ ಪತ್ರಿಕೆಗೋಷ್ಠಿ ಕರೆಯಲು ಕಾರಣ ಏನಂತಂದರೆ, ಇದೇ ತಿಂಗಳು ದಿನಾಂಕ 20ರಂದು ಏನು ಟಿಪ್ಪು ಸುಲ್ತಾನ್ ಜಯಂತಿಯ ನಿಮಿತ್ತದ ಅಂಗವಾಗಿ ತೆಹರೀಕ್ ಖುದಾದ್ ಸಂಘಟನೆ ವತಿಯಿಂದ ಏನು ಸಾರ್ವಜನಿಕ ಒಂದು ಆಸ್ಪತ್ರೆಯಲ್ಲಿ ಉಚಿತವಾಗಿ ಒಂದು ಆರೋಗ್ಯ ತಪಾಸಣೆ ಮತ್ತು ಅದರ ಜೊತೆಗೇ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಆದ ಕಾರಣ ತಾಲೂಕಿನ ಎಲ್ಲರೂ ಈ ಒಂದು ಆರೋಗ್ಯ ಏನು ಒಂದು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಇಟ್ಕೊಂಡ್ರೆ ಇದ್ರ ನೀವು ಮತ್ತು ಅದ್ರ ಜೊತೆಗೇ ಕಣ್ಣಿನ ಒಂದು ತಪಾಸಣೆಯನ್ನು ಕೂಡ ಇಟ್ಕೊಂಡಿದ್ದ ಕಾರಣ ತಾಲೂಕಿನ ಎಲ್ಲರೂ ಈ ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೇನೆ.